ಮಾಜಿ.
ಎಲ್ರಿಗೂ ನಮಸ್ತೆ. ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಿರೋ ಉದ್ದೇಶ ಏನಂದರೆ, ಉದ್ಯಮಿಗಳು, ಸಮಾಜ ಸೇವಕರು ಮುದ್ದುನಘಟ್ಟ ಮಾಲಿಂಗಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೊಡ್ತೀವಿ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ನೂರು ಕಾಲ ಸಮಾಜ ಸೇವೆ ಮಾಡುವಂಥ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ನಾವು ಅವರ ಅಭಿಮಾನಿಗಳು, ಅವರ ಆಪ್ತರ ಬಳಗ ಮತ್ತು ಎಮ್ ಎಂ ಫೌಂಡೇಶನ್, ಮಹಾಲಿಂಗೇಗೌಡ ಮುದ್ದುಘಟ್ಟ ಫೌಂಡೇಶನ್ ವತಿಯಿಂದ ಒಂದು ಅವರ ಹುಟ್ಟುಹಬ್ಬ ಹಿಂದಾಗಿ ಇವತ್ತು ಅವರ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತಿನ ಹತ್ತ ಹತ್ತ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ನಾವು ಬೃಹತ್ ಸಾಮಾಜಿಕ ಭಾನುವಾರ ಹತ್ತೊಂಬತ್ತು ಭಾನುವಾರ ಬೃಹತ್ ಸಾಮಾಜಿಕ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ನಾವು ಏರ್ಪಡಿಸಿದ್ದೀವಿ. ಸೊ ಸಾಮಾಜಿಕ ಕಾರ್ಯಕ್ರಮಗಳು ಏನೇನೆಂದರೆ, ಸಮಾಜದ ಗುರುಗಳಿಗೆ ಗುರುವಂದನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಮತ್ತು ಉಚಿ ಉಚಿತವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಓಡಾಡೋಕ್ಕೆ ಒಂದು ಆಂಬುಲೆನ್ಸ್ ಕೊಡ್ತಾ ಇದೀವಿ ನಮ್ಮ ಎಮ್ ಎಂ ಫೌಂಡೇಶನ್ ಕಡೆಯಿಂದ. ಮತ್ತು ಅದನ್ನ ತೆಂಗಿನ ಸಸಿ, ರೈತರಿಗೆ ತೆಂಗಿನ ಸಸಿ ಕೊಡ್ತಾ ಇದೀವಿ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ತೆಂಗಿನ ಸಸಿ ಕೊಡ್ತಾ ಇದೀವಿ. ಮತ್ತು ಜಿಲ್ಲೆಯ ಏಳು ತಾಲೂಕು ಮಾದರಿ ರೈತರಿಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ರೈತ ಪ್ರಶಸ್ತಿ ಅಂತ ಏಳು ತಾಲೂಕಲ್ಲಿ ಒಬ್ಬೊಬ್ಬರು ತಾಲೂಕು ಒಬ್ಬೊಬ್ಬರು ರೈತನ ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀವಿ. ಮತ್ತು ಮಾಜಿ ಸೈನಿಕರಿಗೆ ಸ್ವತಂತ್ರ ಹೋರಾಟಗಾರರ ಕಾಳೇ ಬೈರೇಗೌಡ ವೀರ ಪ್ರಶಸ್ತಿ ಅಂತ ಒಂದು ಕೊಡ್ತಾ ಇದ್ದೀವಿ. ಮತ್ತು ಎಮ್ ಎಂ ಫೌಂಡೇಶನ್ ಕಡೆಯಿಂದ ಒಂದು ಬೃಹತ್ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. ಒಂದು ಐವತ್ತಕ್ಕೂ ಹೆಚ್ಚು ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಬೃಹತ್ ಆರೋಗ್ಯ ಶಿಬಿರ ಒಂದು ಅಳವಡಿಸಿ ಕಿಮ್ಸ್ ಹಾಸ್ಪಿಟಲಿಂದ ನುರಿತ ವೈದ್ಯರುಗಳೆಲ್ಲ ಬರ್ತಿದ್ದಾರೆ. ಅಂಗವಿಕಲರಿಗೆ ಉಚಿತವಾಗಿ ವೀಲ್ ಚೇರು ಮತ್ತು ಸ್ಟಿಕ್ಸು ಈ ಥರ ಎಲ್ಲ ಅವ್ರಿಗೆ ಅರೇಂಜ್ ಮಾಡ್ತೀವಿ. ಮತ್ತು ಮಹಿಳೆಯರಿಗೆ ಮತ್ತು ಪೌರ ಕಾರ್ಮಿಕರಿಗೆ, ಆಟೋ ಚಾಲಕರಿಗೆ ಎಲ್ಲ ಸಮವಸ್ತ್ರಗಳನ್ನು ಅವತ್ತಿನ ದಿನ ನಾವು ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಏಳು ತಾಲೂಕುಗಳಲ್ಲಿ ಕುವೆಂಪು ವಿಶ್ವಮಾನವ ಪ್ರಶಸ್ತಿ ಅಂತ ಏಳು ಟೀಚರ್ಗಳಿಗೆ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಮಾಡಿ ಅವರಿಗೆ ಒಂದು ಬಹುಮಾನ ವಿತರಣೆ, ಒಂದು ಪ್ರಶಸ್ತಿಯನ್ನು ಒಂದು ಕೊಡ್ತಾ ಇದ್ದೀವಿ. ಮತ್ತು ದ್ವಿ ದ್ವಿಚಕ್ರ ವಾಹನಗಳಿಗೆ ಎಸ್ಪೆಷಲಿ ನೀವು ನೋಡ್ತಾ ಇದ್ದೀರಾ, ಮಂಡ್ಯ ಜಿಲ್ಲೆಯಲ್ಲಿ ಹೆಲ್ಮೆಟ್ಗಳಿಂದ ಸ್ವಲ್ಪ ಸಮಸ್ಯೆ ಆಗಿದೆ. ಅದರಿಂದ ಒಂದು ಸಾವಿರ ಹೆಲ್ಮೆಟ್ನ ನಮ್ಮ ಫೌಂಡೇಶನ್ ಕಡೆಯಿಂದ ಅವರ ಅಣ್ಣ ಹುಟ್ಟುಹಬ್ಬದ ಪ್ರಯುಕ್ತ ಅಂಬೇಡ್ಕರ್ ಭವನದಲ್ಲಿ ಕೊಡೋಣ ಅಂತ ಅವತ್ತು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಜಿಲ್ಲೆಯ ಪತ್ರಕರ್ತರು ಮತ್ತು ಕ್ರೀಡಾ ಕಲಾವಿದರು, ಕ್ರೀಡಾಪಟುಗಳು ಮತ್ತು ಸಮಾಜ ಸೇವೆ ಮಾಡಿರುವಂಥ ಮಂಡ್ಯ ಜಿಲ್ಲೆಯಲ್ಲಿರೋರಿಗೆ ಕೆಂಪೇಗೌಡ ಮಂಡ್ಯ ಪುರಸ್ಕೃತ ಪ್ರಧಾನ ಪ್ರಶಸ್ತಿಯನ್ನು ನೀಡಬೇಕಂತ ಅವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಮತ್ತು ಆಸಕ್ತಿ ಪೊಲೀಸ್ ಸಿಬ್ಬಂದಿಗಳಿಗೆ ಜರ್ಕಿನ್ ವಿತರಣೆಗಳು, ಪೊಲೀಸರು ಪಾಪ ರಾತ್ರಿ ಎಲ್ಲ ಕೆಲಸ ಮಾಡ್ತಿರ್ತಾರೆ, ಅದರಿಂದ ನಮ್ಮ ಫೌಂಡೇಶನ್ ವತಿಯಿಂದ ಅವ್ರಿಗೂ ಅನುಕೂಲ ಆಗಂಗೆ ಜರ್ಕಿನ್ ವಿತರಣೆ ಮಾಡೋಣ ಅಂತ ನಿರ್ಧರಿಸಿದ್ದೀವಿ. ಇದನ್ನೆಲ್ಲ ನಿಮ್ಮ ಮಾಧ್ಯಮದಲ್ಲಿ ಪ್ರಕಟ ಮಾಡಿ ಜನಗಳಿಗೆ ಅವತ್ತು ಬಂದು ಏನು ಅಕ್ಟೋಬರ್ ಹತ್ತೊಂಬತ್ತು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸಂಜೆ ಸರ್ಕಲಿಂದ ಇದು ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು, ನಮ್ಮ ನಿಶ್ಚಲಾನಂದ ಸ್ವಾಮೀಜಿಗಳು, ನಂಜಾವಧೂತ ಸ್ವಾಮೀಜಿಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದರಿಂದ ಎಲ್ಲ ಮಂಡ್ಯ ಜಿಲ್ಲೆಯ ಜನತೆಗಳು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.